Hi hello friends, welcome to Vaishnavi Kitchen Vlogs. Friends, ನನ್ನ ಇವತ್ತಿನ ವಿಡಿಯೋದಲ್ಲಿ ನೋಡಿ ಇದು ಏನಂತ ಅನ್ಕೊತಾ ಇರ್ಬೋದು, ಏನಪ್ಪ ವಿಚಿತ್ರವಾಗಿದೆ ಅಲ್ಲ ಅಂತ ಹೇಳಿ. ಫ್ರೆಂಡ್ಸ್, ಇದು ಏನಂತ ಹೇಳಿದರೆ ಇದು ಒಂದು ayurvedic ಮೆಡಿಸನ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಎಫೆಕ್ಟಿವ್. ನಾನು ಇದನ್ನು ಯೂಸ್ ಮಾಡಿ ಏನಂದರೆ ಯೂಸ್ ಮಾಡಿದಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದರ ಹೆಸರು hippali ಅಂತ ಹೇಳಿ ಎಲ್ಲ ayurvedic ಅಂಗಡಿಯೊಳಗೂ ಇದು ಸಿಗುತ್ತೆ. ತುಂಬ ಏನು ಕಾಸ್ಟ್ಲಿ ಇಲ್ಲ, ಒಂದು ತರ್ಟಿ ರುಪೀಸಿಂದ ಫಿಫ್ಟಿ ರುಪೀಸ್ವರೆಗೂ ಇದು ಪ್ರೈಸ್ ಇರುತ್ತೆ. ಬಟ್ ಇದರ ಏನಂದರೆ ಇದ್ರದ್ದು ಎಫೆಕ್ಟ್ ಏನಿದೆಯಲ್ಲ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅಂತಲೇ ಹೇಳ್ಬೋದು. ಇದನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದರೆ ಒಂದು ಕುಟ್ಟಾಣೆಯಿಂದ ನೋಡಿ ಇದನ್ನು ಹಾಕಿ ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ನೀವು ಏನಂದರೆ ನಾನಿವಾಗ ಒಂದು ಅಥವಾ ಎರಡು ಸಲ ಆಗೋಕ್ಕೆ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ರೆ ಫುಲ್ ಇದನ್ನು ಮಿಕ್ಸಿಲಿ ಹಾಕ್ಕೊಂಡು ಫುಲ್ ಪೌಡರ್ ಮಾಡಿನೂ ಕೂಡ ಒಂದು ಏನಂದರೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಬೋದು ನೀವು. ಇದರ ಉಪಯೋಗ ಏನಂತ ಹೇಳಿದರೆ ನಿಜವಾಗ್ಲೂ ತುಂಬಾ ಇದೆ, ತಿಳ್ಕೊಳ್ಳಿ. ಈ ಸಣ್ಣ ಮಕ್ಕಳಿಗೆ ಕಫ ಆಗಿರ್ಬೋದು, ನೆಗಡಿ ಕೆಮ್ಮಾಗಿರುತ್ತಲ್ಲ ಫ್ರೆಂಡ್ಸ್, ಅದಕ್ಕಂತೂ ಏನಂದರೆ ರಾಮಬಾಣ ಅಂತಲೇ ಹೇಳ್ಬೋದು. ನನ್ನ ಮಗಳಿಗೆ ಅವಾಗವಾಗ ತುಂಬ ಕೆಮ್ಮು ಬರುತ್ತೆ. ನಾನು ಇದನ್ನು ಯೂಸ್ ಮಾಡಿದಾಗಿಂದ ಅವಳಿಗೆ ಕೆಮ್ಮು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅವಳಿಗೆ ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ನಿಮಗೆ ನಿಮಗೂ ಕೂಡ ಯೂಸ್ ಆಗಲಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಪುಡಿ ಮಾಡಿನೂ ಇಟ್ಕೊಳ್ಬೋದು. ಇದು ಮತ್ತೇನು ಯೂಸಸ್ ಅಂತ ಹೇಳಿದರೆ ಏನಂದರೆ ವೆಯ್ಟ್ ಲಾಸಿಗೂ ತುಂಬ ಯೂಸ್ ಆಗುತ್ತೆ, ಮತ್ತು ಸೊಂಟ ನೋವಿಗೂ ಯೂಸ್ ಆಗುತ್ತೆ, ಮತ್ತು ಬಿ ಪಿ ಲೋ ಬಿ ಪಿಗಂತೂ ತುಂಬ ಚೆನ್ನಾಗಿರುತ್ತೆ, ಮತ್ತು ಏನಂದರೆ ಡೈಜೆಷನ್ ಪ್ರಾಬ್ಲಮ್ಮು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇದೆಲ್ಲದಕ್ಕೂ ತುಂಬ ಯೂಸ್ ಆಗುತ್ತೆ. ಇದನ್ನು ನೋಡಿ ಈ ಥರ ಪೌಡ್ರ್ ಮಾಡ್ಕೊಳ್ಬೇಕು. ಪೌಡ್ರ್ ಮಾಡಿ ನಾನಿವಾಗ ಒಂದು ಅಥವಾ ಎರಡು ಸರಿ ಆಗುವಷ್ಟಷ್ಟೇ ತೋರಿಸ್ತಾ ಇದ್ದೀನಿ ನಿಮಗೆ. ತೋರ್ಸೋಕ್ಕಂತ ಸ್ವಲ್ಪ ಮಾಡಿದ್ದೀನಿ. ನೀವು ಏನಂದರೆ ತೊಗೊಂಡು ಬಂದು ಇದನ್ನು ಹುರಿಬಾರ್ದು ಫ್ರೆಂಡ್ಸ್. ಏನಂದರೆ ತವಾದಲ್ಲಿ ಹುರಿಬಾರ್ದು. ಜಸ್ಟ್ ಬೇಕಂದರೆ ಇದನ್ನು ಒಂದು ಸ್ವಲ್ಪ ರೋಸ್ಟ್ ಪೌಡ್ರ್ ಆಗಬೇಕಂದ್ರೆ ನೀವು ಸ್ವಲ್ಪ ಬಿಸಿಲಲ್ಲಿ ಇಟ್ಕೊಂಡ್ರೆ ನಡೆಯುತ್ತೆ, ಬಟ್ ಹುರಿಬೇಡ್ರಿ. ಓಕೆ, ನೋಡಿ ಫ್ರೆಂಡ್ಸ್, ಈ ಥರ ಒಂದು ಪೌಡ್ರ್ ಆಗಬೇಕು. ಫೈನ್ ಪೌಡ್ರ್ ಆಗಬೇಕಂತೇನಿಲ್ಲ, ಜಸ್ಟ್ ತರಿ ತರಿ ಇದ್ರೂ ಪರವಾಗಿಲ್ಲ. ಇದನ್ನು ಇವಾಗ ಹೇಗೆ ತಗೊಳ್ಬೇಕು ಅಂತ ಹೇಳಿದರೆ, ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಜೇನುತುಪ್ಪ ಅಂದರೆ ಹನಿ ಇದ್ದೇ ಇರುತ್ತೆ. ಇದೊಂದು ಸ್ವಲ್ಪ ನೋಡಿ, ಇದು ಒಂದು ಕಾಲು ಸ್ಪೂನಷ್ಟು ಪೌಡರನ್ನು ತಗೊಂಡು ಇದಕ್ಕೆ ಹನಿನ ಸೇರಿಸಿ ತಗೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ನನ್ನ ಮಗಳಿಗಂತೂ ನಿಜವಾಗ್ಲೂ ಒಂದು ಏಯ್ಟಿ ಪರ್ಸೆಂಟ್ ಕೆಮ್ಮು ಕಡಿಮೆ ಆಗಿದೆ. ಅದಕ್ಕೋಸ್ಕರ ನಾನು ಯೂಸ್ ಮಾಡಿ ಇದು ಎಫೆಕ್ಟ್ ಆದಮೇಲೆ ನಿಮಗೆ ತೋರಿಸ್ಬೇಕಂತ ಹೇಳಿ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ನಿಜವಾಗ್ಲೂ ಇದನ್ನ ಬೈ ಮಾಡಿ ತಗೊಳ್ಳಿ. ಎಲ್ಲ ayurvedic ಶಾಪಲ್ಲೂ ಸಿಗುತ್ತೆ. ಇದ್ರ ಹೆಸರು hippali ಅಂತ ಹೇಳಿ ನೋಡಿ friends, H I P P A L I. ಇದನ್ನು ನನ್ನ ಮಗಳಿಗೆ ಕುಡಿಸ್ತೀನಿ ಇವಾಗ ನೋಡಿ. ಒಂದು ಸ್ವಲ್ಪ ಕಹಿ ಇರಲ್ಲ, ಏನಿರಲ್ಲ, ಆರಾಮಾಗಿ ಕುಡಿತವೆ ಮಕ್ಕಳು ನೋಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳಂತೂ ಫುಲ್ ಖುಷಿಯಾಗಿ ಕುಡಿತಾ ಇದ್ದಾಳೆ. ನೀವು ಕೂಡ ಟ್ರೈ ಮಾಡಿ, ayurvedic ಶಾಪ್ ಇದ್ದರೆ ತಗೊಳ್ಳಿ, ಇದನ್ನು ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ಒಂದು ಒಳ್ಳೆ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.